ನಮಸ್ಕಾರ ಎಲ್ರಿಗೂ. ಭಾವಸಾರ ಕ್ಷತ್ರಿಯ ಸಮಾಜದ ಅಧ್ಯಕ್ಷರೇ ಆರ್ ವಿ ಶಿವಾಜಿರಾವ್ ಅವರಿಗೆ ನಮಸ್ಕಾರ.
ನಮಸ್ಕಾರ.
ನಮ್ಮ ಸಮಾಜದ ಅಧ್ಯಕ್ಷರು, ನಿಮ್ಮ ಕಾರ್ಯ ಸಮಿತಿನಲ್ಲಿ ಏನೇನಿದ್ದ ಏನೇನು ಆಯಿತು ಕಾರ್ಯಗಳು ಮತ್ತು ಹೇಗೆ ಹೇಗಾಯಿತು ಸ್ವಲ್ಪ ವಿವರವಾಗಿ ಹೇಳಿ. ಕಾರ್ಡ್ ಹೇಗೆ ಮಾಡಿಸಿದ್ರಿ, ಎಲ್ರಿಗೂ ಆಮಂತ್ರಣ ಕೊಡಿ.
ಬೋಲಾ ಪುಂಡಲೀಕ ವರದ ಹರಿವಿಠಲ ಶ್ರೀ ಜ್ಞಾನದೇವ ತುಕಾರಾಮ್. ನನ್ನ ಸಮಾಜ ಭಾವಸಾರ ಕ್ಷತ್ರಿಯ ಸಮಾಜದ ಸದಸ್ಯ ಸದಸ್ಯನಿಯರಿಗೆಲ್ಲರಿಗೂ ನನ್ನ ಪ್ರಥಮ ನನ್ನ ನಮನಗಳು. ಬಂಧುಗಳೇ, ನಮ್ಮ ಭಾವಸಾರ ಕ್ಷತ್ರಿಯ ಮಂಡಳಿ ಶ್ರೀ ಪಾಂಡುರಂಗ ಸ್ವಾಮಿ ದೇವಸ್ಥಾನದ ಆಡಳಿತ ಮಂಡಳಿಗೆ ನಾಳೆ ಹದಿನೆಂಟನೇ ತಾರೀಕು ಆಲಮ್ಮನವರ ಛತ್ರದಲ್ಲಿ ಬೆಳಿಗ್ಗೆ ಒಂಬತ್ತರಿಂದ ನಾಲ್ಕು ಗಂಟೆಯವರೆಗೆ ಮತದಾನ ನಡೆಯುವಂಥ ಕಾರ್ಯಕ್ರಮ ಇದೆ. ಈ ಮತದಾನದಲ್ಲಿ ಇಪ್ಪತ್ತಾರು ಜನ ಅಭ್ಯರ್ಥಿಗಳು ಅಭ್ಯರ್ಥಿ ಚುನಾವಣೆಗಳು ಚುನಾವಣೆಗೆ ಸ್ಪರ್ಧಿಸಿರ್ತಾರೆ. ಅದರಲ್ಲಿ ತಾವುಗಳು ಹದಿನೈದು ಜನರ ಒಂದು ಕಾರ್ಯಕಾರಿ ಸಮಿತಿಗೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿ ಕಳಿಸುವಂಥ ಕಾರ್ಯ ಇದೆ. ಆ ಹದಿನೈದು ಜನ ಕಾರ್ಯಕಾರಿ ಸಮಿತಿಯ ನನ್ನ ನೇತೃತ್ವ, ಶಿವಾಜಿರಾವ್ ನೇತೃತ್ವದಲ್ಲಿ, ನಮ್ಮ ರಾಕೇಶ್ ನೇತೃತ್ವದಲ್ಲಿ, ಆಮೇಲೆ ಬಾಲಾಜಿರಾವ್ರವರ ನೇತೃತ್ವದಲ್ಲಿ, ಹಾಗೆ ನಮ್ಮ ಸುಭಾಷ್ ಸ ಪತಂಗಿರವರ ನೇತೃತ್ವ, ಹಾಗೆ ಜಿನಿಯಸ್ ರಮೇಶ್ ರಂಪುರ ಇವರ ನೇತೃತ್ವ, ಹಾಗೆ ನಮ್ಮ ಶಶಿಕುಮಾರ್ ಮಹೇಂದರ್ಕರ್ ಇವರ ನೇತೃತ್ವದಲ್ಲಿ ಹದಿನೈದು ಜನರ ಒಂದು ತಂಡವನ್ನು ಕಟ್ಟಿ ಆ ತಂಡ ಹದಿನೈದು ಜನಕ್ಕೆ ನಾವು ಟೀಮ್ ಕಟ್ಟಿದ್ದೇವೆ. ಬಂಧುಗಳೇ, ಈ ಒಂದು ಚುನಾವಣೆ ನಮ್ಮ ಕಾರ್ಯಕಾರಿ ಸಮಿತಿಯಲ್ಲಿ ಏನಿವಾಗ ಚುನಾವಣೆ ನಡೀತಾ ಇದೆಯೋ, ನನ್ನ ಕಾರ್ಯಾವಧಿಯಲ್ಲಿ ನಾನು ಮಾಡಿರುವಂಥ ಸಮಾಜ ಸೇವೆ ಬಗ್ಗೆ ನಾನು ನಿಮಗೆ ವಿವರಣೆ ನೀಡ್ತೇನೆ. ಬಂಧುಗಳೇ, ನಾನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿಯಲ್ಲಿ ನಮ್ಮ ಭಾವಸಾರ ಕ್ಷತ್ರಿಯ ಕೋಆಪರೇಟಿವ್ ಸೊಸೈಟಿಯಲ್ಲಿ ನಿರ್ದೇಶಕನಾಗಿ ಆಯ್ಕೆಯಾದೆ. ನಿರ್ದೇಶಕನಾಗಿ ಆಯ್ಕೆಯಾದ ತಕ್ಷಣ ನಮಗೆ ಸಮಾಜಭೂಷಣ ಶ್ರೀಯುತ ನಾರಾಯಣರಾವ್ ತೇಲ್ಕರ್ ರವರು ಇವರು ನನಗೆ ಈ ಒಂದು ಕೋಆಪರೇಟಿವ್ ಸೊಸೈಟಿಯ ಟ್ರೆಜರರ್ ಆಗಿ ಹಾಗೆ ಗೌರವ ಕಾರ್ಯದರ್ಶಿಯಾಗಿ ನಿಯುಕ್ತಿ ಮಾಡಿದರು. ಅಲ್ಲಿಂದ ನಾನು ಸಮ ಸಮಾಜಕ್ಕೆ ಏನೆಲ್ಲ ಬೇಕೋ ಕಾರ್ಯಗಳನ್ನ ಮಾಡ್ಕೊಂಡು ಬಂದೆ. ಸಾವಿರದ ಎರಡು ಸಾವಿರದ ಮೂರನೇ ಇಸ್ವಿಲಿ ಪುನಃ ಚುನಾವಣೆಯಾದಾಗ ಅತ್ಯಧಿಕವಾದಂತಹ ಮತಗಳನ್ನ ಪಡೆದು ಅಧ್ಯಕ್ಷನಾಗಿ ಆಯ್ಕೆಯಾದೆ. ಅಧ್ಯಕ್ಷನಾಗಿ ಆಯ್ಕೆ ಆದಾಗ ಎರಡು ಸಾವಿರದ ಎಂಟನೇ ಇಸ್ವಿಯಲ್ಲಿ ಈಗಿರೋ ನಮ್ಮ ಭಾವಸಾರ ಕ್ಷತ್ರಿಯ ಕೋಆಪರೇಟಿವ್ ಸೊಸೈಟಿಯ ಮೂಲ ನಿವೇಶನ ಅಂದರೆ ಹಳೆಯ ಕಟ್ಟಡವನ್ನು ನಾನು ಸುಮಾರು ಮೂವತ್ತೊಂದು ಲಕ್ಷ ರೂಪಾಯಿಗಳಿಗೆ ಕೋಆಪರೇಟಿವ್ ಸೊಸೈಟಿಗೆ ನಾನು ಖರೀದಿ ಮಾಡಿದೆ. ಅದಿವತ್ತು ಅದನ್ನು ಭವ್ಯವಾಗಿ ಕಟ್ಟಡವನ್ನು ಕಟ್ಟಿ ನಮ್ಮ ಸಮಾಜಕ್ಕೆ ಈಗಿನ ಕಾರ್ಯಕಾರಿ ಸಮಿತಿಯು ಅಲ್ಲಿ ಆ ಸಮರ್ಪಣೆ ಮಾಡಿದೆ. ಬಂಧುಗಳೇ, ಎರಡು ಸಾವಿರದ ಹದಿನೈದರಲ್ಲಿ ನಾನು ಭಾವಸಾರ ಕ್ಷತ್ರಿಯ ಕೋಆಪರೇಟಿವ್ ಸೊಸೈಟಿಯಲ್ಲಿ ಈ ಹಿಂದೆಯೇ ನಾನು ಜಾಯಿಂಟ್ ಲೋನನ್ನು ಒಂದು ಲಕ್ಷ ರೂಪಾಯಿಗೆ ಏರಿಸಿದೆ. ಆನಂತರ ಇಪ್ಪತ್ತೈದು ಲಕ್ಷ ರೂಪಾಯಿಗಳ ಒಂದು ಮಾರ್ಟ್ಗೇಜ್ ಲೋನ್, ಗೃಹ ನಿರ್ಮಾಣ ಸಾಲಕ್ಕೆ ನಾನು ಒಂದು ಸಾಲ ಕೊಡುವಂಥದ್ದಕ್ಕೆ ಚಾಲನೆ ಮಾಡಿದೆ. ಆನಂತರ ಎರಡು ಸಾವಿರದ ಹದಿನೈದರಲ್ಲಿ ನಾನು ಭಾವಸಾರ ಕ್ಷತ್ರಿಯ ಹೌಸಿಂಗ್ ಕೋಆಪರೇಟಿವ್ ಸೊಸೈಟಿ ಅನ್ನುವಂಥ ಒಂದು ನಿವೇಶನ ಕೊಡುವಂಥ ಸೊಸೈಟಿನ ಸ್ಥಾಪನೆ ಮಾಡಿದೆ. ಅಲ್ಲಿಂದ ನಾನು ಹತ್ತೂವರೆ ಎಕರೆ ಜಮೀನನ್ನು ನಮ್ಮ ಮೈಸೂರು ತಾಲೂಕು ಮೆಲ್ಲಹಳ್ಳಿ ಗ್ರಾಮದ ಪಕ್ಕದಲ್ಲಿರುವಂಥ ಹಾರೋಹಳ್ಳಿ ಗ್ರಾಮದಲ್ಲಿ ನಾನು ಖರೀದಿ ಮಾಡಿದೆ. ಅಲ್ಲಿ ಸುಮಾರು ಇವಾಗ ನಿವೇಶನಗಳೆಲ್ಲವೂ ನಿರ್ಮಾಣವಾಗ್ತಾ ಇದೆ, ನಿರ್ಮಾಣದ ಹಂತದಲ್ಲಿದೆ. ಅದಕ್ಕೆ ಒಂದು ಬೇಕಾದಷ್ಟು ಅಡ್ಡಿ ಆತಂಕಗಳಿತ್ತು, ಅದನ್ನೆಲ್ಲ ನಿವಾರಣೆ ಮಾಡಿಕೊಂಡು ಇವಾಗ ನಿವೇಶನವನ್ನು ನಾವು ಜನರಿಗೆ ಕೊಡುವಂಥ ಹಂತದಲ್ಲಿ ಇನ್ನೇನು ಕೆಲವೇ ದಿನಗಳಲ್ಲಿ ಕೊಡುವಂಥದ್ದು ಕೆಲಸ ನಡೀತಾ ಇದೆ. ಬಂಧುಗಳೇ, ನಾನು ಇವಾಗ ಸಮಾಜದ ಸಮಾಜಕ್ಕೆ ಅಧ್ಯಕ್ಷನಾಗಿ ಆಯ್ಕೆ ಆದಾಗ ಚುನಾವಣೆಯಲ್ಲಿ ಅತ್ಯಧಿಕವಾದಂಥ ತಮ್ಮೆಲ್ಲರ ಸಹಕಾರದಿಂದ ಆಯ್ಕೆಯಾಗಿ ಅಧ್ಯಕ್ಷನಾಗಿ ನಾನು ಕಾರ್ಯನಿರ್ವಹಿಸುತ್ತಿದ್ದೇನೆ. ಬಂಧುಗಳೇ, ಈ ಕಾರ್ಯ ನಡೆಸೋದು ಸಹ ಎರಡು ಸಾವಿರದ ಹತ್ತೊಂಬತ್ತರಿಂದ ಇಲ್ಲಿಯವರೆಗೂ ಕೂಡ ನಾನು ಸಮಾಜದಲ್ಲಿ ಅತ್ಯಂತ ನಮ್ಮ ಸಮಾಜದ ಜ ಬಾಂಧವರ ಒಂದು ಸೇವೆಯನ್ನು ಮಾಡಿಕೊಂಡು ಬಂದಿದ್ದೇನೆ. ದೇವಸ್ಥಾನದಲ್ಲಿ ಪ್ರತಿ ತಿಂಗಳು ಪ್ರತಿ ವರ್ಷಗಳು ನಮ್ಮ ಸಮಾಜದ ಬಾಂಧವರಿಂದ ಬರುವಂಥ ಪುದುವಟ್ಟು ಸೇವೆಗಳನ್ನ ನಿರ್ವಹಣೆ ಮಾಡ್ಕೊಂಡು ಬರ್ತಾ ಇದ್ದೇನೆ. ಹಾಗೆ ನಮ್ಮ ದೇವಸ್ಥಾನದಲ್ಲಿ ನಡೆಯುವಂತಹ ಒಂದು ರಾಮೋತ್ಸವ ಹಾಗೂ ಏಕಾದಶಿ ವ್ರತ ಹಾಗೂ ನಮ್ಮ ಈ ಒಂದು ಕೃಷ್ಣ ಜನ್ಮಾಷ್ಟಮಿ ಹಾಗೂ ಡಿಸೆಂಬರಲ್ಲಿ ಬರುವಂತಹ ಭಾಗವತ ಕಾರ್ಯಕ್ರಮ ಒಂದು ತಿಂಗಳ ಕಾಲ ಅತ್ಯಂತ ಯಶಸ್ವಿಯಾಗಿ ನನ್ನ ಪಂಡರಿ ಭಜನಾ ಮಂಡಳಿಯ ಅಧ್ಯಕ್ಷರಾದ ಶ್ರೀಯುತ ನಮ್ಮ ಸುಭಾಷ್ ಪತಂಗೆ ಅವರ ಸಹಯೋಗದಿಂದ ನಾ ಈ ಒಂದು ಕಾರ್ಯಗಳನ್ನ ಮಾಡ್ತಾ ಇದ್ದೇನೆ. ಬಂಧುಗಳೇ, ನನ್ನ ಜೀವಮಾನದಲ್ಲಿ ಸುಮಾರು ಹೆಣ್ಣು ಮಕ್ಕಳಿಗೆ ಹಾಗೂ ಗಂಡುಗಳಿಗೆ ಹೆಣ್ಣು ತೋರಿಸುವಂಥದ್ದು, ಗಂಡಿಗೆ ಹೆಣ್ಣು ತೋರಿಸುವಂಥ ಈ ಕೆಲಸವನ್ನು ಮಾಡಿ ಸುಮಾರು ಮದುವೆಗಳನ್ನ ಮಾಡಿಸಿದ್ದೇನೆ. ಬಂಧುಗಳೇ, ಈಗ ನಾನು ಮುಂದಿನ ಚುನಾವಣೆಯಲ್ಲಿ ಗೆದ್ದು ಬಂದರೆ ನಾನು ಪಾಂಡುರಂಗ ಸ್ವಾಮಿ ದೇವಸ್ಥಾನದಕ್ಕೆ ಆ ಅಕ್ಕಪಕ್ಕದಲ್ಲಿರುವಂಥ ಸತ್ಯಭಾಮ ರುಕ್ಮಿಣಿ ದೇವರಿಗೆ ನಾನು ಚಿನ್ನದ ಕಿರೀಟವನ್ನು ಮಾಡಿಸ್ತಾ ಇದ್ದೇನೆ. ಬಂಧುಗಳೇ, ಹಾಗೇನೆ ನಮ್ಮ ದೇವಸ್ಥಾನದ ಮುಂಭಾಗದಲ್ಲಿರುವಂಥ ನಾದ್ರೆ ಶೆಟ್ವಾಜಿರಾವ್ ಹಾಗೂ ಲಾಲೆ ವೆಂಕಟರಾವ್ ಈ ಒಂದು ಧರ್ಮಾತ್ಮರು ಕಟ್ಟಿಸಿಕೊಟ್ಟಿರುವಂಥ ಛತ್ರದ ಮೇಲ್ಭಾಗದಲ್ಲಿ ಸಮಾಜಕ್ಕೆ ಅನುಕೂಲವಾಗುವ ಹಾಗೆ, ಸಮಾಜದ ದೇವಸ್ಥಾನದ ಕಾರ್ಯಕ್ರಮಗಳಿಗೆ ಅನುಕೂಲವಾಗುವ ಹಾಗೆ ಒಂದು ಸಭಾಂಗಣವನ್ನು ಕಟ್ಟುವಂಥ ಕಾರ್ಯಕ್ರಮ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸಮಾಜ ಬಾಂಧವರಾದಂಥ ದಿವಂಗತ ಶ್ರೀಯುತ ವೆಂಕಟೇಶ್ವರರಾವ್ ಉತ್ತರ್ಕರ್ ಹಾಗೂ ಕೋಮಲಾಬಾಯಿ ಉತ್ತರ್ಕರ್ ಅವರು ತಮಗೆ ಮಕ್ಕಳಿಲ್ಲದ ಕಾರಣ ಅವರ ಒಂದು ನಲವತ್ತು ಇಂಟು ನಲವತ್ತೈದು ಅಳತೆಯ ಬನ್ನಿ ಮಂಟಪದಲ್ಲಿ ಎಂ ಐ ಜಿ ಮನೆಯನ್ನು ನಮ್ಮ ದೇವಸ್ಥಾನದ ನಮ್ಮ ಕಾರ್ಯಕಾರಿ ಸಮಿತಿಗೆ ರಿಜಿಸ್ಟರ್ ಮೂಲಕ ನಮಗೆ ದಾನವಾಗಿ ಕೊಟ್ಟಿರುತ್ತಾರೆ. ಈ ಒಂದು ದಾನವಾಗಿ ಬಂದಿರುವಂಥ ಈ ಒಂದು ಮನೆಯನ್ನು ಅವರೇ ಹೇಳಿದಂಗೆ ಮಾರಾಟವನ್ನು ಮಾಡಿ ಅಲ್ಲಿಂದ ಬರುವಂಥ ಸುಮಾರು ಒಂದು ಕೋಟಿ ರೂಪಾಯಿಗಳ ಹಣದಲ್ಲಿ ನಾನು ಈ ಕಾರ್ಯಗಳನ್ನ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ನಾನು ಸಂಕಲ್ಪ ಮಾಡಿದ್ದೇನೆ. ಬಂಧುಗಳೇ, ಮುಂದೆ ನಮ್ಮ ಈ ಸಮಾಜದಲ್ಲಿ ಸಮಾಜದ ಅಭಿವೃದ್ಧಿಗೆ ಎಂದು ನಾನು ತುಂಬ ಕಾಯ ವಾಚ ಮನಸ ನನ್ನ ಸಹಯೋಗಿಗಳೊಂದಿಗೆ ನಾನು ಕಾರ್ಯ ಉತ್ತಮವಾದಂಥ ಕಾರ್ಯ ಮಾಡುತ್ತೇನೆ ಅಂತ ಹೇಳ್ಬಿಟ್ಟು ತಮಗೆ ತಿಳಿಸುತ್ತಾ ನನ್ನ ವಂದನೆಗಳನ್ನ ನಾನು ಅರ್ಪಿಸ್ತೇನೆ. ಪುಂಡಲೀಕ ವರದ ಹರಿವಿಠಲ ಶ್ರೀ ಜ್ಞಾನದೇವ ತುಕಾರಾಮ್.
ಎಲ್ಲ ಎಲ್ಲ ಸದಸ್ಯರ ಒಂದು ಎಲ್ಲ ಸದಸ್ಯರು
ಎಲ್ಲ ಸದಸ್ಯರು ದಯವಿಟ್ಟು ನಾಳೆ ನಡೆಯುವಂಥ ಚುನಾವಣೆಯಲ್ಲಿ ಆಲಮ್ಮನ ಛತ್ರಕ್ಕೆ ಒಂಬತ್ತು ಗಂಟೆಯಿಂದ ನಾಲ್ಕು ಗಂಟೆಯ ಒಳಗಡೆ ಬಂದು ಸುಮಾರು ಆರು ಸಾವಿರದ ನೂರು ಜನ ಏನು ರಿಜಿಸ್ಟರ್ ಮಾಡಿಕೊಂಡು ಗುರುತಿನ ಚೀಟಿಯನ್ನು ಪಡೆದಿದ್ದಾರೋ ನೀವೆಲ್ಲರೂ ಬಂದು ಪ್ರತಿಯೊಬ್ಬರೂ ಕೂಡ ಈ ಒಂದು ಚುನಾವಣೆಯಲ್ಲಿ ಭಾಗವಹಿಸಿ ಹಾಗೂ ಅತ್ಯುತ್ತಮರಾದಂತಹ ಅಭ್ಯರ್ಥಿಗಳನ್ನೇ ಆಯ್ಕೆ ಮಾಡಬೇಕು ಅಂತ ಹೇಳಿ ನಾನು ತಮ್ಮಲ್ಲಿ ನಾನು ಪುನಃ ಕೇಳ್ಕೊಳ್ತೇನೆ.
ಒಬ್ಬರು ಎಷ್ಟೆಷ್ಟು vote ಹಾಕ್ಬೋದು,
ಬಂಧುಗಳೇ, ಒಬ್ಬ ಪ್ರತಿಯೊಬ್ಬ ಸದಸ್ಯರು ಹದಿನೈದು ಜನ ನಿರ್ದೇಶಕ ಮಂಡಳಿಗೆ ಆಯ್ಕೆ ಮಾಡಬಹುದು. ಆ ಹದಿನೈದು ಜನರ ತಂಡ ಅತ್ಯುತ್ತಮವಾದ ಅಭ್ಯರ್ಥಿಗಳನ್ನು, ಸೇವಾ ಆಕಾಂಕ್ಷಿಗಳನ್ನು ನಾನು ಆಯ್ಕೆ ಮಾಡಿಕೊಂಡು ಒಂದು ತಂಡವನ್ನು ಕಟ್ಟಿದ್ದೇನೆ. ಆ ತಂಡದ ಸಂಪೂರ್ಣ ಒಂದು ಮಾಹಿತಿ ನನ್ನ ಮೊಬೈಲ್ ಯೂಟ್ಯೂಬ್ನಲ್ಲೆಲ್ಲ ಹರಿದಾಡ್ತಾ ಇದೆ. ದಯವಿಟ್ಟು ಅದನ್ನೆಲ್ಲ ಗುರುತಿಸಿ ಆ ನಂಬರ್ಗಳನ್ನ ಗುರುತು ಮಾಡಿಕೊಂಡು ಬಂದು ಆ ಒಂದು ಚುನಾವಣೆ ನಡೆಯುವಂತಹ ಜಾಗಕ್ಕೆ ಚುನಾವಣಾ ಬ್ಯಾಲೆಟ್ ಬಾಕ್ಸಲ್ಲಿ ಚುನಾವಣಾ ಬ್ಯಾಲೆಟ್ ಪೇಪರ್ ಓಪನ್ ಮಾಡಿ ಅಲ್ಲಿ ನಮ್ಮ ಹದಿನೈದು ಜನರ ಅಭ್ಯರ್ಥಿಗಳನ್ನು ತಾವು ಎಕ್ಸ್ ಅನ್ನುವಂಥ ಗುರುತಿಗೆ ಗುರುತನ್ನು ಗುರುತು ಮಾಡಿ ಅದನ್ನೆಲ್ಲ ನಮ್ಮ ಗುರುತು ನಮ್ಮ ಹದಿನೈದು ಜನರ ತಂಡವನ್ನು ಗೆಲ್ಲಿಸಿಕೊಡಬೇಕಾಗಿ ತಮ್ಮಲ್ಲಿ ನಾನು ವಿನಂತಿ ಮಾಡುತ್ತೇನೆ.
ಮತ್ತು ಒಂದು ಎರಡು ಓಟ್ಗಳು ಬೇಡಿ ಅಂತ ಅದೊಂದು ಕೇಳಿ ಯಾರೇ ಕಡೆ ಆದರೂ.
ಬಂಧುಗಳೇ, ಸಮಾಜದ ಒಂದು ಕಾರ್ಯವನ್ನು ನಿರ್ವಹಣೆ ಮಾಡೋದು ಯಾರು ಒಬ್ಬರು ಇಬ್ಬರು ಅಥವಾ ಮೂರು ಜನರಿಂದ ಸಾಧ್ಯವಿಲ್ಲ. ಇದಕ್ಕೆ ಹದಿನೈದು ಜನರ ಒಂದು ತಂಡ, ಒಂದು ತಂಡದ ನಾಯಕನ ಮಾತುಗಳನ್ನು ಕೇಳಿ ಆ ತಂಡಕ್ಕೆ ಬೆಂಬಲವಾಗಿ ನಿಲ್ಲುವಂಥ ಕಾರ್ಯಕಾರಿ ಸಮಿತಿ ನಮ್ಮ ಈ ಹದಿನೈದು ಜನರ ತಂಡ. ಈ ಹದಿನೈದು ಜನರ ತಂಡಕ್ಕೆ ತಾವು ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ನಮ್ಮನ್ನೆಲ್ಲ ಜೈಲಿಸಿ ಜಯಶೀಲರನ್ನಾಗಿ ಮಾಡಬೇಕು ಅಂತ ಹೇಳ್ತಾ ತಮ್ಮಲ್ಲಿ ನಾನು ಕೇಳ್ಕೊಳ್ತೇನೆ. ಬಂಧುಗಳೇ, ನನ್ನ ಒಂದು ಸಮಾಜದ ಸೇವೆಯಲ್ಲಿ ಸುಮಾರು ಹದಿನೈದು ಹದಿನಾರನೇ ಇಸ್ವಿಯಿಂದ ನಮ್ಮ ಸಮಾಜದ ಆರ್ಥಿಕವಾಗಿ ದುರ್ಬಲರಾಗಿರುವಂತಹ ಫ್ಯಾಮಿಲಿಯಲ್ಲಿರುವಂತಹ ವಿಧವೆಯರು, ಅಶಕ್ತರು ಹಾಗೂ ಮೆಡಿಕಲ್ ಅತ್ಯವಶ್ಯಕವಾಗಿ ಬೇಕಾಗಿರುವಂಥ ವಯಸ್ಸಾದವರಿಗೆ ನಾನು ಪ್ರತಿ ತಿಂಗಳು ಐದು ನೂರು ರೂಪಾಯಿಗಳ ಮಾಸಾಶನವನ್ನು ನಾನು ಹಾಗೂ ನಮ್ಮ ಆತ್ಮೀಯ ಸ್ನೇಹಿತರಾದಂತಹ ಅಶ್ವತ್ಥರಾವ್ ಬೇದ್ರೆ, ಅಶ್ವಥ್ ನಾರಾಯಣ್ ಬೇದ್ರೆ ಇವರು ಜೋಡಿಯಾಗಿ ಕೊಡ್ತಾ ಇದ್ದೇವೆ. ಹಾಗೆಯೇ ನಮ್ಮ ವಿಠ್ಠಲ ರುಕ್ಮಿಣಿ ಕನ್ವೆನ್ಷನ್ ಹಾಲ್ ವತಿಯಿಂದ ಸುಮಾರು ಒಂದು ಅರವತ್ತೊಂದು ಜನಕ್ಕೆ ಮಾಸಾಶನ ಐನೂರು ರೂಪಾಯಿಗಳ ಒಂದು ಮಾಸಾಶನವನ್ನು ಕೊಡ್ತಾ ಇದ್ದೇನೆ. ಹೀಗೆ ಒಟ್ಟು ಎಪ್ಪತ್ನಾಲ್ಕು ಎಪ್ಪತ್ತೈದು ಜನರಿಗೆ ನಾವು ಮಾಸಾಶನವನ್ನು ನೀಡ್ತಾ ಇದ್ದೇವೆ. ಬಂಧುಗಳೇ, ನಮಗೆ ಬಡವರ ಬಗ್ಗೆ ಅತೀವ ಕಾಳಜಿ ಇದೆ. ಹೀಗೆಯೇ ಎರಡು ಸಾವಿರ ಒಂದು, ಎರಡು ಸಾವಿರದ ಎರಡು ಸಾವಿರದ ಇಪ್ಪತ್ತು, ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಲ್ಲಿ ಜಗತ್ತಿನಾದ್ಯಂತ ಕಾಡಿದ ಕೊರೋನಾ ಎಂಬ ಮಹಾಮಾರಿಯಲ್ಲಿ ನಮ್ಮ ಭಾರತವೇ ಸುಮಾರು ಮೂರು ತಿಂಗಳು ನಾಲ್ಕು ತಿಂಗಳ ಕಾಲ ಯಾವುದೇ ಒಂದು ವ್ಯಾಪಾರ ವ್ಯವಹಾರಗಳಿಲ್ಲದೆ ಬಂದಾಗಿದ್ದಂಥ ಜಾಗ ಸಮಯದಲ್ಲಿ ನಮ್ಮ ಸಮಾಜದ ಕಾರ್ಯದರ್ಶಿಗಳಾದಂಥ ಹರಿಭಕ್ತ ಪಾರಾಯಣ ಶ್ರೀಯುತ ರಾಕೇಶ್ ನಾಯಕ್ರವರ ನೇತೃತ್ವದಲ್ಲಿ, ನಮ್ಮ ನೇತೃತ್ವದಲ್ಲಿ ಸುಮಾರು ಎಂಟೂವರೆ ಲಕ್ಷ ರೂಪಾಯಿಗಳ ದವಸ ಧಾನ್ಯಗಳನ್ನು ನನ್ನ ಸಮಾಜದ ಬಡವರಿಗೆ ಹಂಚಿದ್ದೇವೆ. ಹಾಗೆಯೇ ನಮ್ಮ ಮೈಸೂರಿನ ಆಗಿನ ಎಮ್ ಎಲ್ ಎಗಳಾದಂಥ ವಿಧಾನಸಭಾ ಸದಸ್ಯರಾದಂಥ ಆಗಿದ್ದಂಥ ಶ್ರೀಯುತ ನಾಗೇಂದ್ರ ರವರ ಒಂದು ಶಿಫಾರಸಿನ ಮೇಲೆ ಕಾರ್ಮಿಕ ಇಲಾಖೆಯಿಂದ ಸುಮಾರು ಏಳುನೂರ ಐವತ್ತು ಕಿಟ್ ಬ್ಯಾಗ್ಗಳನ್ನು ಕೂಡ ನಮ್ಮ ಸಮಾಜದಲ್ಲಿ ಇರುವಂಥ ಕಡು ಬಡವರಿಗೆ, ಅನಾನುಕೂಲವಾಗಿ ಇರುವಂಥ ನಮ್ಮ ಸಮಾಜ ಬಂಧುಗಳಿಗೆ ಪ್ರಾಮಾಣಿಕವಾಗಿ ನಾವು ವಿತರಣೆ ಮಾಡಿದ್ದೇವೆ. ಬಂಧುಗಳೇ, ತಾವೆಲ್ಲರೂ ಈ ಒಂದು ನಮ್ಮ ಒಂದು ಸೇವಾ ಕಾರ್ಯವನ್ನು ಮನದಟ್ಟು ಮಾಡಿಕೊಂಡು ತಾವುಗಳು ನಮ್ಮ ಹದಿನೈದು ಜನರ ತಂಡಕ್ಕೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ನಮ್ಮನ್ನು ಗೆಲ್ಲಿಸ್ಕೊಡಿ. ಈ ಒಂದು ಕಾರ್ಯ ಏನು ಮಾಡ್ತಾ ಇದ್ದೀವಿ, ಜನರ ಸೇವೆ ಮಾಡ್ತಾ ಇರುವಂಥ ಈ ಸೇವೆಯಲ್ಲಿ ಇನ್ನೂ ಅತ್ಯುತ್ತಮವಾದಂಥ ಸೇವೆಯನ್ನು ನಾವು ಮಾಡಲು ನಾನು ಖಂಡಿತವಾಗಲೂ ಪಾಂಡುರಂಗ ವಿಠಲ ಸ್ವಾಮಿಯ ಪ್ರೇರಣೆಯಿಂದ ನಾನು ಮಾಡ್ತೇನೆ ಅಂತ ಹೇಳುವ ತಮಗೆಲ್ಲ ನಾನು ಆಶ್ವಾಸನೆಯನ್ನು ಕೊಡ್ತೇನೆ.
ರಾಮಂದ್ರ ಎಕ್ಕರ್ಲಲ್ಲೇ ಕಾಮೂಲೆ ಬೋಲ ಹೋ.
ಬಂಧುಗಳೇ, ಇದರ ಜೊತೆಯಲ್ಲಿ ನಮ್ಮ ದೇವಸ್ಥಾನದ ಮುಂಭಾಗದಲ್ಲಿರುವಂಥ ನಾದ್ರೆ ಶೆಟ್ವಾಜಿರಾವ್ ಹಾಗೂ ಲಾಲೆ ವೆಂಕಟರಾವ್ ಇವರು ಸುಮಾರು ಸಾವಿರದ ಒಂಬೈನೂರ ನಲವತ್ತೈದು ನಲವತ್ತಾರರಲ್ಲಿ ಧರ್ಮಛತ್ರಗಳನ್ನು ಕಟ್ಟಿಸಿಕೊಟ್ರು. ಆ ಧರ್ಮಛತ್ರ ಬೇರೆ ಬೇರೆ ಆಗಿತ್ತು. ಒಳಭಾಗದಿಂದ ಆ ಎರಡೂ ಛತ್ರಗಳನ್ನ ಒಂದು ಮಾಡೋದಕ್ಕೆ ಒಂದು ಮಾಡಿ ನಮ್ಮ ಸಮಾಜ ಬಾಂಧವರು ಯಾವುದಾದ್ರೂ ರಾಮ ಮಂದಿರದಲ್ಲಿ ಕಾರ್ಯ ನಡೆದಾಗ ಇಲ್ಲಿ ಒಂದು ಊಟದ ಪ್ರಸಾದದ ವ್ಯವಸ್ಥೆ ಕೂಡ ಇಲ್ಲಿ ಮಾ ಅನುಕೂಲವಾಗಿ ಅಂತ ಹೇಳಿ ಅನುಕೂಲವಾಗಲಿ ಅಂತ ಹೇಳ್ಬಿಟ್ಟು ನಾನು ನಮ್ಮ ತಂಡದವರ ಒಂದು ಎಲ್ಲ ಪ್ರೀತಿ ವಿಶ್ವಾಸದಿಂದ ಅವರ ಸಹಕಾರದಿಂದ ಅದನ್ನು ಕೂಡ ನಿರ್ವಹಣೆಯಲ್ಲಿ ನಾನು ತಂದಿದ್ದೇನೆ. ಇದಕ್ಕೆಲ್ಲ ತಮ್ಮ ಸಹಕಾರವೇ ನಾನು ಮುಖ್ಯ ಅಂತ ನಾನು ಭಾವಿಸ್ತೇನೆ. ನಮ್ಮ ಮೈಸೂರಿನ ಸಿ ಐ ಟಿ ಬಿ ಏನಿವತ್ತು ನಗರಾಭಿವೃದ್ಧಿ ಪ್ರಾಧಿಕಾರ ಇದೆಯೋ ಅದು ಸುಮಾರು ಸಾವಿರದ ಒಂಬೈನೂರ ಮೂವತ್ತೆಂಟು ನಲವತ್ತನೇ ಇಸ್ವಿಯಲ್ಲಿ ನಮ್ಮ ಸಮಾಜದ ಬಾಂಧವರಿಗೆ ಮರಣ ಹೊಂದಿದಾಗ ಏನು ಹರಿಶ್ಚಂದ್ರ ಘಾಟು, ನಮ್ಮ ಚಾಮುಂಡಿ ಬೆಟ್ಟದ ತಪ್ಪಲಲ್ಲಿರುವಂಥ ಹರಿಶ್ಚಂದ್ರ ಘಾಟಿನ ಹತ್ರ ಒಂದು ಮೂವತ್ತು ಇಂಟು ಅರವತ್ತು ಜಾಗವನ್ನು ನಮ್ಮ ಸಮಾಜದ ಮರಣ ಹೊಂದಿರುವಂಥ ಜನರು ತಮ್ಮ ಕ್ರಿಯಾಕರ್ಮ ಮತ್ತೊಂದು ಶಾಸ್ತ್ರದ ಪ್ರಕಾರವಾಗಿ ಏನೆಲ್ಲ ಕಾರ್ಯಗಳಿರುತ್ತವೋ ಅದನ್ನೆಲ್ಲ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಆವತ್ತಿನ ನಮ್ಮ ಸಮಾಜದ ಹಿರಿಯರಿಗೆ ನಮ್ಮ ಸಿ ಐ ಟಿ ಬಿನವರು ಕೊಟ್ಟಿದ್ದರು.
ಇವಾಗ ಅದು ಸುಮಾರು ಒಂದು ನಾಲ್ಕೈದು ವರ್ಷದ ಕೆಳಗಡೆ ಹಿಂದೆ ತುಂಬ ಶಿಥಿಲವಾಗಿ ಪ್ರತಿಯೊಂದು ಅಲ್ಲಿ ಗೋಡೆ ಕಟ್ಟಿದಂಥದ್ದು, ಹಾಗೆ ಒಂದು ಮಂಟಪ ಆಯಿತು. ಆ ಮಂಟಪ ಕೂಡ ಅದು ಶಿಥಿಲವಾಗಿ ಮಳೆ ಮತ್ತು ಬಿಸಿಲಿನ ಹೊಡೆತಕ್ಕೆ ಯಾವುದೇ ಅಸರೇ ಇಲ್ಲದೆ ಬಿದ್ದೋಯ್ತು. ಆಗ ನಮ್ಮ ಈ ನಮ್ಮ ಈ ಕಾರ್ಯಕಾರಿ ಸಮಿತಿಯು ನಮ್ಮ ವಿಠ್ಠಲ ರುಕ್ಮಿಣಿ ಕನ್ವೆನ್ಷನ್ ಹಾಲ್ ಹಾಗೂ ಇನ್ಸ್ಟಿಟ್ಯೂಟ್ ಟ್ರಸ್ಟ್ನವರ ಸಹಕಾರದೊಂದಿಗೆ ಸಹಯೋಗದೊಂದಿಗೆ ಪುನಃ ಹೊಸದಾಗಿ ನಿರ್ಮಾಣವನ್ನು ಮಾಡಿ ಆ ಜಾಗದ ಬಂದೋಬಸ್ತ್ ಮಾಡಿ ಅಲ್ಲಿ ಕ್ರಿಯಾಕ್ರಮ ಮಾಡುವಂಥ ಜನರಿಗೆ ಎಲ್ಲರಿಗೂ ನಾವು ಅದನ್ನು ಅನುಕೂಲ ಮಾಡಿಕೊಟ್ಟಿದ್ದೇವೆ. ಇದು ಒಂದು ದೊಡ್ಡ ಕೆಲಸವೇ ಅಂತ ಹೇಳ್ಬಿಟ್ಟು ನಾನು ಭಾವಿಸ್ತೇನೆ ಬಂಧುಗಳೇ. ಬಂಧುಗಳೇ, ನಾಳೆ ಪುನಃ ತಮ್ಮಲ್ಲಿ ತಮ್ಮಲ್ಲಿ ವಿನಂತಿಸ್ತೇನೆ, ನಾಳೆ ಆಲಮ್ಮನ ಛತ್ರದಲ್ಲಿ, ನಂಜರಾಜ್ ಬಹದ್ದೂರ್ ಛತ್ರದ ಮುಂದೆ ಇರುವಂಥ ಆಲಮ್ಮನವರ ಛತ್ರದಲ್ಲಿ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ನಾಲ್ಕು ಗಂಟೆಯವರೆಗೆ ನಡೆಯುವಂಥ ಮತದಾನದಲ್ಲಿ ತಾವೆಲ್ಲರೂ, ನಾನು ಆಗ್ರಹಪೂರ್ವವಾಗಿ ಹೇಳ್ತಾ ಇದ್ದೀನಿ, ತಾವೆಲ್ಲರೂ ಪ್ರತಿಯೊಬ್ಬರೂ ಬಂದು ಮತದಾನದಲ್ಲಿ ಭಾಗವಹಿಸಿ ತಮಗೆ ಯಾರು ಸೇವೆ ಮಾಡಿ ಉತ್ತಮರು ಅನ್ನಿಸ್ತಾರೋ ಅವ್ರಿಗೆ vote ಮಾಡಿ. ಆ ಉತ್ತಮ ತಂಡದಲ್ಲಿ ನಮ್ಮ ಹದಿನೈದು ಜನರು ಇದ್ದಾರೆ. ಈ ಹದಿನೈದು ಜನರ ತಂಡಕ್ಕೆ vote ಮಾಡಿ. ಹಾಗೂ ಯಾರೂ ಕೂಡ ನಮ್ಮ ಕಾನೂನನ್ನು ಉಲ್ಲಂಘಿಸಿ ಯಾವುದೇ ಒಂದು ಅಶಾಂತಿ ಮಾಡುವಂಥ ಕೆಲಸ ಯಾರೂ ಮಾಡಕೂಡದು. ಎಲ್ಲರೂ ಕೂಡ ಶಾಂತಿಯುತವಾಗಿ ಮತದಾನದಲ್ಲಿ ಭಾಗವಹಿಸಿ ಆ ಮತದಾನದ ಒಂದು ವಿಜಯವನ್ನು ನಾವೆಲ್ಲರೂ ಸೇರಿ ಆಚರಿಸೋಣ ಅಂತ ಹೇಳ್ಬಿಟ್ಟು ನಾನು ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಹೌದು ಸರ್.